ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಮಂಡ್ಯ ಜಿಲ್ಲಾಡಳಿತ, ಆಯುಷ್ ಇಲಾಖೆ ಹಾಗೂ ವಿವಿಧ ಯೋಗ ಸಂಸ್ಥೆಗಳ ಸಹಯೋಗದಲ್ಲಿ ನಗರದ ಹಿರಿಯ ಪ್ರೌಢಶಾಲೆ ಆವರಣದಲ್ಲಿ ಹಸಿರು ಯೋಗ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಆಯುಷ್ ಅಧಿಕಾರಿ ಡಾ ಪುಷ್ಪ ಗಿಡ ನೆಟ್ಟು ಜಾಗೃತಿ ಕರಪತ್ರ ಬಿಡುಗಡೆಗೊಳಿಸಿದರು. ಈ ವೇಳೆ ಶಾಲೆಯ ನೂರಾರು ವಿದ್ಯಾರ್ಥಿಗಳು ಯೋಗದ ಪೂರ್ವ ಯೋಗಾಭ್ಯಾಸ ನಡೆಸಿದರು.
ಹಿಂದಕ್ಕೆ ಸೊಂಟ ಬಗ್ಸ್ಬೇಕು. ಒಂದ್ಸಲ ಮಾಡಾದ್ಮೇಲೆ ಅದು ಕಾನ್ಸ್ಟೆಂಟ್. ಅಲ್ಲಿ ಪೂರ್ಣಚಂದ್ರ ಕರೆಕ್ಟಾಗಿ ಮಾಡೋ, ಅವ್ನು ಪೂರ್ಣಚಂದ್ರ ಕರೆಕ್ಟಾಗಿ ಮಾಡಿಸ್ಕೊಳ್ಳಕ ಕುಣ್ಸಿ ಕುಣಿಸ್ಕೊ. ಈಗ ಲೈಟ್ ಮ್ಯೂಸಿಕ್ ಸ್ಟಾರ್ಟ್ ಆಗುತ್ತೆ, ಕೇಳ್ಕೊಂಡು ಹಾಗೆಗಳನ್ನ ತೆಗಿಬೇಕು. ಹಾಗೆ ಸೈಲೆಂಟ್ ಆಗಿ ಕುತ್ಕೋಬೇಕು.
ನಿತ್ಯ ಇಂತಿಂಥದ್ದು ಮಾಡಬೇಕು ಅಂತ. ಆದ್ರೆ ನಾವು
ಬಳಿಕ ಡಾ ಪುಷ್ಪ ಯೋಗದೊಂದಿಗೆ ಪರಿಸರ ಸಂರಕ್ಷಣೆಯ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದೊಂದಿಗೆ ಹಸಿರು ಯೋಗ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ವ್ಯಾಯಾಮ ಆಗ್ಲಿ ನಮ್ಮ ಜೀವನ ಶೈಲಿಯಿಂದ ಹೊಟ್ಟೋಗಿದೆ. ಅದಕ್ಕೆ ನಾವು ಯೋಗಾನ ಅಳವಡಿಸ್ಕೋಬೇಕು. ನಮ್ಮ ಚಲನಾಶೀಲವಾಗಿರ್ಬೇಕು. ನಮ್ಮ ಸಂಧಿ, ಅಸ್ಥಿ, ಮೂಳೆ ಅದೆಲ್ಲಾನು ಚಲನಾಶೀಲವಾಗಕ್ಕೆ ಯೋಗ ಬಹಳ ಮುಖ್ಯ.
ಹನ್ನೊಂದನೇ ಅಂತಾರಾಷ್ಟ್ರೀಯ ಮ ಯೋಗ ದಿನ ಮಾಡ್ತಾ ಇರೋದ್ರಿಂದ ಮತ್ತು ಪರಿಸರ ಸಂರಕ್ಷಣಾ ದಿನ ಮಾಡ್ತಿರೋದ್ರಿಂದ ನಮ್ಮ ಸ್ಕೂಲ್ ತುಂಬ ಖುಷಿಯಾಗಿದೆ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಅಕ್ಷಯ, ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಉತ್ತಮವಾಗಿರಲು ಹಾಗೂ ಒತ್ತಡ ಜೀವನ ನಿವಾರಣೆಗೆ ಯೋಗ ಅವಶ್ಯಕ ಎಂದರು.
ಯೋಗ ಮಾಡೋದ್ರಿಂದ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ. ಯೋಗ ಮಾಡೋದ್ರಿಂದ ನಾವು ಚೆನ್ನಾಗಿ ಕ್ಲಾಸಲ್ಲಿ ಚೆನ್ನಾಗಿ ಓದ್ಕೊಂಡು ಎಲ್ಲದರಲ್ಲೂ ಭಾಗವಹಿಸೋ ಥರ ಆಗುತ್ತೆ.
ಭಾರತದಲ್ಲಿ ಮಾತ್ರ ಯೋಗವನ್ನು ಮಾಡಿ
ಮತ್ತೋರ್ವ ವಿದ್ಯಾರ್ಥಿ ಮಾನ್ಯತಾ, ಯೋಗ ಭಾರತಕ್ಕೆ ಮಾತ್ರ ಸೀಮಿತವಾಗಿಲ್ಲ, ವಿಶ್ವದ ಹಲವು ದೇಶಗಳು ಅದರ ಮಹತ್ವವನ್ನು ಅರಿತು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿವೆ ಎಂದು ತಿಳಿಸಿದರು.
ಜ್ಞಾನ ಎರಡು ಒಂದು ನಾ ಎರಡು ನಾಣ್ಯದ ಒಂದು ಹಿಮ್ಮುಖ. ಯೋಗವನ್ನು ಮಾಡುವುದರಿಂದ ನಮ್ಮ ದೇಹದಲ್ಲಿ ರಕ್ತ ಚಲನೆ ಮತ್ತು ಬೊಜ್ಜು ಕರಗಿಸುವುದು ಅನೇಕ ರೀತಿಯ ಅನೇಕ ರೀತಿಯ ಮಹತ್ವವನ್ನು ತಿಳಿಸಿಕೊಡುತ್ತದೆ.
ಎಲ್ಲರೂ ಕೂಡ
ದೈಹಿಕ ಶಿಕ್ಷಕ ಮಲ್ಲೇಶ್, ಮಕ್ಕಳಿಂದ ವಯಸ್ಕರವರೆಗೂ ಯೋಗ ಮಾಡುವುದು ಉತ್ತಮ ಅಭ್ಯಾಸ ಎಂದು ಹೇಳಿದರು.
ಇದರಿಂದ ಹಲವಾರು ರೋಗಗಳನ್ನು ನಾವು ದೂರ ಮಾಡಬಹುದು ಅಂತೇಳಿ ಎರಡೂ ಸಂಗಮ ಆಗುವ ರೀತಿ ಹಸಿರು ಯೋಗ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಈ ದಿನ ಏರ್ಪಡಿಸಿದ್ದು.